ಕಾರಣದಿಂದ ತನ್ನಯ ತನುವ ಅಲಗಿದ ಸಪ್ತ ಮಾತೃಕೆಯರು ಸರಾಗದಲ್ಲಿಯೇ ಆಗ.
ಕೌಶಿಕೆಯಾಗಿ ಬಂದಂತಹ ನಾನು ಹಿಂದೆ ಚಂಡಮುಂಡರನ್ನು ವಧಿಸುವ ಕಾಲಕ್ಕೆ ಚಂಡಿಯಾಗಿ ಅವರ ರುಂಡವನ್ನು ಚೆಂಡಾಡಿ ನಿಂತಿದ್ದೇನೆ. ಧೂಮ್ರಾಕ್ಷನಂತವನು ಮೊದಲಿಗರಾಗಿ ಬಂದಾಗ ಕಾಳಿಯಾಗಿ, ಮಹಾಕಾಳಿಯಾಗಿ ಅವನನ್ನು ವಧಿಸಿದ್ದೇನೆ ಇದೇ ಕ್ಷೇತ್ರದಲ್ಲಿ. ಈಗ ರಕ್ತ ಬೀಜ ಎನ್ನುವನು ಅವರಿಗಿಂತಲೂ ಸಮರ್ಥನಾಗಿ ಕಾಳಗಕ್ಕೆ ನಿಂತಿದ್ದಾನೆ. ಸುದೀರ್ಘಾವಧಿಯವರೆಗೆ ಯುದ್ಧವನ್ನು ಮಾಡಿದರೂ ಅವನು ಸೋಲದಿಲ್ಲದ ಕಾಲಕ್ಕೆ ನಾನೇ ಸ್ವತಃ, ನಾನು ಅಂದರೆ ಈ ಕಾಳಿ ಹಾಗೂ ಚಂಡಿಕೆಯರು ಬಳಲಿ ದಣಿದು ನಿಂತಿದ್ದೇವೆ. ಹೀಗಿರುವ ಕಾಲಕ್ಕೆ ಇನ್ನೂ ಒಂದು ವಿಶೇಷವಾದಂತಹ ಒಂದು ಕಾರ್ಯ ಸಾಧನೆಗಾಗಿ ನಾನು ಸೃಷ್ಟಿಯನ್ನು ಮಾಡಬೇಕಾಗಿದೆ. ಸ್ವತಂತ್ರವಾಗಿ ಈ ಲೋಕದಲ್ಲಿ ಸೃಷ್ಟಿಯನ್ನು ಮಾಡಬಲ್ಲಂತಹ ಶಕ್ತಿ ಇವಳು ಆದಿಶಕ್ತಿ ಎನ್ನುವುದನ್ನು ಲೋಕಕ್ಕೆ ತೋರಿಸಿಕೊಡುವ ಸಲುವಾಗಿ, ಈ ರಕ್ತ ಬೀಜನನ್ನು ವಧಿಸುವ ಸಲುವಾಗಿ ಸಪ್ತ ಮಾತೃಕೆಯರನ್ನು ಸೃಷ್ಟಿಸುತ್ತೇನೆ ನನ್ನ ಈ ತನುವನ್ನು ಕಂಪಿಸುವುದರ ಮುಖೇನವಾಗಿ. ಬ್ರಹ್ಮನ ಶಕ್ತಿ ಸ್ವರೂಪೆಯಾದಂತಹ ಬ್ರಾಹ್ಮಿ ಅವಳು ಅಕ್ಷಸೂತ್ರವನ್ನು ಕಮಂಡಲವನ್ನು ಕೈಯಲ್ಲಿ ಧರಿಸಿ ಹಂಸ ವಾಹಿನಿಯಾಗಿ ನಿಂತಿದ್ದಾಳೆ. ವಿಷ್ಣುವಿನ ಶಕ್ತಿ ಸ್ವರೂಪಿಯಾದಂತಹ ವೈಷ್ಣವಿ ದೇವಿಯು ಗರುಡವನ್ನೇರಿ ಗರುಡ ವಾಹನೆಯಾಗಿ ಬಂದು ನಿಂತಿದ್ದಾಳೆ. ಶಂಖ ಚಕ್ರ ಗದ ಪದ್ಮಗಳನ್ನ ಕೈಯಲ್ಲಿ ಧರಿಸಿ ನಿಂತಿದ್ದಾಳೆ. ಅಷ್ಟೇ ಅಲ್ಲ, ಶಿವನ ಶಕ್ತಿಯಾದಂತಹ ಮಹೇಶ್ವರಿಯು ವೃಷಭವನ್ನೇರಿ ತ್ರಿಶೂಲ ಪಾಣಿಯಾಗಿ ಬಂದು ನಿಂತಿದ್ದಾಳೆ. ವಿಷ್ಣುವಿನ ವಾರಾಹಾವತಾರದ ಶಕ್ತಿಯಾದಂತಹ ವಾರಾಹಿಯು ಪ್ರೇತ ವಾಹಿನಿಯಾಗಿ ಬಂದು ನಿಂತಿದ್ದಾಳೆ. ಅಷ್ಟೇ ಅಲ್ಲ, ವಿಷ್ಣುವಿನ ನರಸಿಂಹಾವತಾರದ ಶಕ್ತಿಯಾದಂತಹ ನಾರಸಿಂಹಿಯು ಇಲ್ಲಿ ಬಂದಿದ್ದಾಳೆ. ಇಂದ್ರನ ಶಕ್ತಿಯಾದಂತಹ ಇಂದ್ರಾಣಿಯು ವಜ್ರ ಆಯುಧವನ್ನು ಧರಿಸಿ ಇಲ್ಲಿ ಬಂದು ನಿಂತಿದ್ದಾಳೆ. ಕಾರ್ತಿಕೇಯನ ಶಕ್ತಿಯಾದಂತಹ ಕೌಮಾರಿಯು ಮಯೂರವನ್ನೇರಿ ಬಂದು ನಿಂತಿದ್ದಾರೆ. ಈ ಸಪ್ತ ಮಾತೃಕೆಯರನ್ನ ಇಲ್ಲಿ ಸೃಷ್ಟಿಸಿದ್ದೇನೆ. ಇವರು ಕೂಡ ಹೋರಾಡಲಿ ರಕ್ತ ಬೀಜನನ್ನ. ಅಬ್ಬಾ, ಇದೇನನ್ನು ನೋಡ್ತಾ ಇದ್ದೇನೆ?
ಏನು?
ಈ ದೇವಿಯರು ಕೂಡ ಬಳಲಿ ಕಂಗೆಟ್ಟು ನಿಂತಿದ್ದಾರೆ ಮೌನವಾಗಿ ಎನ್ನುವ ಕಾಲಕ್ಕೆ. ಈಗ ನಾನು ಏನು ಮಾಡಬೇಕು, ಇವನ ಶಕ್ತಿ ಎಂತದ್ದು ಅನ್ನುವುದನ್ನು ಅರಿತಿದ್ದೇನೆ. ಇವ ವಿಶೇಷವಾಗಿ ಶಂಕರನಿಂದ ವರವನ್ನು ಪಡೆದವ. ಇವನ ಶರೀರದಿಂದ ರಕ್ತದ ಹನಿ ಹನಿಯು ಈ ಧರೆಗೆ ಬೀಳುತ್ತಲಿರಲಾಗಿ ಕೋಟಿ ಕೋಟಿ ಸಂಖ್ಯೆಯಲ್ಲಿ ರಾಕ್ಷಸರು ಬೆಳೆದು ನಿಲ್ತಾ ಇದ್ದಾರೆ. ಹಾಗಾಗಲೇ ರಕ್ತ ಬೀಜ ಎನಿಸಿಕೊಂಡವ ಇವ. ಒಂದು ಬೀಜ ಒಂದು ಮೊಳಕೆ ಹೇಗೆ ಮಣ್ಣಿನಲ್ಲಿ ಬಿದ್ದೊಡನೆ ಒಡೆದು ನಿಂತು ಚಿಗುರಿ ನಿಲ್ಲುತ್ತದೆಯೋ, ಹಾಗೆ ಕೋಟಿ ಕೋಟಿ ದುರುಳ ದೈತ್ಯರು ಹೀಗೆ ನನ್ನೊಡನೆ ಕಾಳಗಕ್ಕೆ ಬರ್ತಾ ಇದ್ದಾರೆ ಅಂತ ಆದ್ರೆ, ಸಪ್ತ ಮಾತೃಕೆಯರು ದಣಿದು ನಿಂತಿದ್ದಾರೆ ಅಂತಾದ್ರೆ, ನಾನೀಗ ಏನು ಮಾಡ್ತೇನೆ, ಏನು ಮಾಡ್ತೇನೆ? ಇದೋ ನನ್ನ ಜಿಹ್ವೆಯನ್ನು ಬ್ರಹ್ಮಾಂಡದ ಗದವರೆಗೂ ಚಾಚಿ ವಿಶಾಲವಾಗಿ ಹರವಿ ಬೀಳುತ್ತಿರುವಂತಹ ಧಾರಾಕಾರವಾಗಿ ಸುರಿಯುತ್ತಿರುವಂತಹ ರಕ್ತವನ್ನು, ರುಧಿರವನ್ನು ಈ ಜಿಹ್ವೆಯನ್ನೇ ಹರಿವಾಣವಾಗಿಸಿ ಪಾನ ಮಾಡ್ತೇನಂತೆ, ಹೀರ್ತೇನಂತೆ, ಹೀರ್ತೇನಂತೆ. ರಕ್ತೇಶ್ವರಿಯಾಗಿ ರಕ್ತ ಬೀಜನನ್ನು ಸಂಹರಿಸಿ ಆಯಿತು. ಈಗಲಾದರೂ ನೋಡೋಣ, ಶುಂಭ ನಿಶುಂಭರು ಎದುರಾಗುತ್ತಾರೋ.
ರಕ್ತಬೀಜಾಸುರನು
ಅಬ್ಬಾ, ಇವಳ ಶಕ್ತಿ! ಪ್ರಪಂಚದಲ್ಲಿ ರಕ್ತಬೀಜನಿಗೆ ಸರಿಯಾದ ಸಮರ್ಥರನ್ನು ನಾ ಇಲ್ಲಿವರೆಗೆ ಕಾಣಲಿಲ್ಲ. ವರದ ಪ್ರಭಾವವೇ ಅವನಿಗೆ ಇದ್ದದ್ದು ಆ ರೀತಿಯಾಗಿ. ಒಂದು ತೊಟ್ಟು ರಕ್ತ ಕೆಳಗೆ ಬಿತ್ತು ಅಂದರೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ರಕ್ತ ಬೀಜಾಸುರರ ಉದ್ಭವವಾಗ್ತದೆ. ಹಾಗಾದರೆ ಈ ರಾಕ್ಷಸ ಬಲಕ್ಕೆ ಬೀಜ ಸ್ವರೂಪನಾಗಿರುವಂತಹ ಅವನನ್ನೇ ಮುಗಿಸಿದಳು ಅಂತಂದರೆ ಸಾಮಾನ್ಯನಲ್ಲ, ಸಾಮಾನ್ಯನಲ್ಲ. ಈ ಸಾಮಾನ್ಯನಲ್ಲ ಹೇಳುವುದನ್ನ ಬರೀ ಕೇಳಿದ ವಾರ್ತೆಯಿಂದ ನಾನು ಅನುಭವಿಸಿದರೆ ಸಾಲದು. ಸ್ವಯಂ ನಾನೇ ಹೋಗಿ ಎದುರಾಗುವುದರ ಮೂಲಕವಾಗಿ ಏನಿವಳ ಅಸ್ತಿತ್ವ ಹೇಳುವುದನ್ನು ಕಂಡುಕೊಳ್ಳಬೇಕಾಗಿದೆ. ಅದು ನನ್ನ ಮೇಲೆ ಪರಿಣಾಮ ಬೀರಬೇಕು. ಅದು ಸತ್ಯದ ದರ್ಶನವಾಗಬೇಕು ಪ್ರಪಂಚಕ್ಕೆ. ಸತ್ಯ ದರ್ಶನ ಸುಮ್ಮನೆ ಆಗುವುದಿಲ್ಲ, ಸಂಘರ್ಷದ ಮೂಲಕವೇ ಆಗುತ್ತದೆ. ಸಂಘರ್ಷದಲ್ಲಿಯೇ ನಾವು ಅದರ ಫಲವನ್ನು ಕಾಣಲಿಕ್ಕೆ ಸಾಧ್ಯತೆ ಆಗುತ್ತದೆ. ಅದು ಹೇಗೆ ಹೇಳುವುದನ್ನು ನಾನೇ ಹೋಗಿ ನೋಡ್ತೇನೆ. ಯಾರೇ ನೀನು?
ತರುಣಿ ನೀನ್ಯಾರು ನಿನ್ನ ತರುಣಿ ನೀನ್ಯಾರು ನಿನ್ನ ರಕ್ಷಿಸುತ್ತೀಯ ಪುರುಷರೆಂಬುವ ಹದನ ರಕ್ಷಿಸುತ್ತೀಯ ಪುರುಷರೆಂಬುವ ಹದನ. ಅರಿಯಾದದಲ್ಲಿ ಕಾಡ ಚರಿದುವ ಸುದತಿಯೇ,
ಅಯ್ಯ.
ನಂದದಲ್ಲಿ ಕಾಡ ಚರಿದುವ ಸುದತಿಯೇ, ಮರೆಬಾರದು ತೋರಿ ಕ್ಷಣ.
ಎಲ್ಲ ಎಲ್ಲ ತರುಣಿ, ನಿನ್ನನ್ನ ಕಂಡಾಗ, ನಿನ್ನನ್ನ ಸರಿಯಾಗಿ ಯವೈಕ್ಕದೆ ನೋಡಿದಾಗ ನೂರಾರು ಸಾವಿರಾರು ಪ್ರಶ್ನೆಗಳು ಈ ನಮ್ಮ ಶುಂಭನಲ್ಲಿ ಹೇಳ್ತಾ ಇದೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರಿಸಬೇಕಾದ ಉತ್ತರದಾಯಿತ್ವ ನಿನ್ನದಾಗ್ತದೆ.
ಶುಂಭ ಅಂದ್ರೆ ನೀನೇಯೋ?
ಹೌದು. ಯಾಕೆ? ಘೋರವಾಗಿರುವಂತಹ ಕಾನನ ಇದು, ಕದಂಬವನ. ಸೂರ್ಯನ ರಶ್ಮಿಯು ಈ ಭೂಮಿಯನ್ನ ಸ್ಪರ್ಶಿಸಲು ಸಾಧ್ಯವಾಗದೆ ಹೋದಂತಹ ಪ್ರದೇಶ. ಕಾಡು ಮೃಗಗಳಿಂದಲೇ ತುಂಬಿರುವಂತಹ ಗೋಂಡಾರಣ್ಯ, ಗಗನಚುಂಬಿ ವೃಕ್ಷಗಳು, ಸದಾ ಕಾಲ ಕತ್ತಲೆಯಿಂದ ಇರುವಂತಹ ಇಂತಹ ಪ್ರದೇಶದಲ್ಲಿ ನೀನು ಆಗಮನ, ನಿನ್ನ ಆಗಮನ ಯಾಕೆ ಕೇಳ್ತಾ ಇದ್ದೇನೆ?
ಯಾಕೆ?
ತರುಣಿಯೋರ್ವಳಿಗೆ ನೀನ್ಯಾರು ಕೇಳುವುದು ಪ್ರಶ್ನೆ. ಹೆಣ್ಣೋರ್ವಳನ್ನ ಹೇಗಿರಬೇಕು ಎನ್ನುವುದು ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ನೋಡಿದಾಗ, ಪಿತಾ ರಕ್ಷತಿ ಕೌಮಾರಿ, ಭಾರ್ಯಾ ರಕ್ಷತಿ ಯೌವನೇ, ಪುತ್ರ ರಕ್ಷತಿ ವೃದ್ಧಾಪ್ಯೆ, ನ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ. ನಮ್ಮಲ್ಲಿ ಇರುವಂತಹದ್ದು ನಮ್ಮ ರಾಕ್ಷಸರಲ್ಲಿಯೂ ಅದೇ, ದೇವತೆಗಳಲ್ಲಿಯೂ ಅದೇ ಮಾತು, ಅದೇ ಮಾತು. ಚಿಕ್ಕವಳಿರುವಾಗ ತಂದೆಯ ರಕ್ಷಣೆಯಲ್ಲಿ ಬೆಳೆಯಬೇಕಾಗ್ತದೆ. ಯೌವನಕ್ಕೆ ಬಂದಾಗ ಪುರುಷನ ರಕ್ಷಣೆ ಹೆಣ್ಣೋರ್ವಳಿಗೆ ಬೇಕಾಗ್ತದೆ. ಅದೇ ವೃದ್ಧಾಪ್ಯದಲ್ಲಿ ಮಗನ ರಕ್ಷಣೆ ಬೇಕಾಗ್ತದೆ. ಹೀಗೆ ಯಾರ ರಕ್ಷಣೆಗೆ ಒಳಗಾಗುವುದಿಲ್ಲ. ಯೌವನದಲ್ಲಿರುವಂತಹ ನೀನಿಂದು ಕಾಡಾಡಿಯಾಗಿದ್ದೀಯಾ. ಕಾಡಾಡಿ ಆಗುವುದಕ್ಕೆ ನಮ್ಮ ವಿರೋಧವಿಲ್ಲ. ಹೆಣ್ಣಿನ ಸ್ತ್ರೀಯ ಸ್ವಾತಂತ್ರ್ಯವನ್ನ ನಾವು ಅಪಹರಿಸುವ ಜನ ಅಲ್ಲ. ಸ್ವಾತಂತ್ರ್ಯ ಬೇಕು, ಅದು ಸ್ವೇಚ್ಛಾಚಾರ ಆಗಬಾರದು ಹೇಳುವುದು ನಮ್ಮಂತವರ ಕಳಕಳಿ. ಈ ನಿನ್ನನ್ನು ನೋಡಿದಾಗ ಸ್ವಾತಂತ್ರ್ಯ ಮೀರಿದ ಸ್ವೇಚ್ಛಾಚಾರಿಯಾಗಿ ಕಾಣ್ತಾ ಇದ್ದೀಯ. ಇದು ಹೆಣ್ಣೋರ್ವಳಿಗೆ, ಸುಸಂಸ್ಕೃತಿಯೋರ್ವಳಿಗೆ ಸರಿಯಾದ ಕ್ರಮವಲ್ಲ. ಕಾಡಿನಲ್ಲಿ ಒಬ್ಬಳೇ ಅಲೆದಾಡ್ತಾ ಇದ್ದೀಯಾ ಅಂತಂದಾಗ ನಮ್ಮವರು ಕೇಳಿದರಲ್ಲಿ ಅಪರಾಧ ಏನೂ ಇಲ್ಲ.
ಅಬಲೆಯೋರ್ವಳಿಗೆ ಯೌವನ ಪ್ರಾಯಸ್ಥಳಿಗೆ ಯೋಗ್ಯನಾದಂತಹ ವರನನ್ನು ಒದಗಿಸಿಕೊಡಬೇಕು ಎನ್ನುವಂಥ ಒಂದು ಪ್ರಾಮಾಣಿಕ ಕಳಕಳಿ ಚಂಡಮುಂಡರಲ್ಲಿ ಹುಟ್ಟಿದ್ದು. ಬ್ರಹ್ಮಚರ್ಯ ನಿಷ್ಠಾವಂತರಾಗಿರುವಂತಹವರಿಗೆ ಮೋಹದ ಬಲೆ ಯಾರು ಬೀಸಿದರೋ ನನಗರ್ಥ ಆಗುವುದಿಲ್ಲ. ಆ ಮೋಹವನ್ನು ಬೀಸಿದವರಂತೂ ಅಪರಾಧ ಆದೀತು. ಯಾಕೆ ಕೇಳಿದರೆ ನಿಷ್ಠಾವಂತ ಬ್ರಹ್ಮಚಾರಿಗಳಾಗಿ ಇಲ್ಲಿಯವರೆಗೆ ಯಾವ ಹೆಣ್ಣಿನ ಮೇಲೂ ಸಹಿತ ಕೈಯನ್ನು ಮಾಡದೆ ಹೋದಂತವರು ಅವರು ಬ್ರಹ್ಮಚಾರಿಗಳು. ಎಲ್ಲಾದರೂ ಕೇಳಿದ್ದೀಯ ಶುಂಭದಾನವನ ಆ ಅರಸೊತ್ತಿಗೆಯಲ್ಲಿ ಹೆಣ್ಣೋರ್ವಳನ್ನು ಬಲಾತ್ಕಾರ ಮಾಡಿದ್ದಾರೆ? 14 ಲೋಕದಲ್ಲಿಯೂ ನಾವು ಮಾಡಿಲ್ಲ. ಮಾಡಬೇಕು ಅಂತಾದರೆ ನಮಗದು ತೃಣವೂ ಅಲ್ಲ. ನಿಮ್ಮವರೇ ಆಗಿರುವಂತಹ ಅಪ್ಸರೆಯರು, ಗಂಧರ್ವರು, ದೇವತೆಗಳು, ರಂಭಾದಿ ಊರ್ವಶಿ ತಿಲೋತ್ತಮೆಯ ದೇವ ಕನ್ಯೆಯರು, ಅವರನ್ನ ನಾವು ಹೇಗೆ ಬೇಕಾದರೂ ಹಾಗೆ ಬಳಸಿಕೊಳ್ಳಬಹುದಿತ್ತು. ನಾವು ಬಳಸಿಕೊಳ್ಳುವಲ್ಲಿ ಉಪಕ್ರಮಿಸಲಿಲ್ಲ. ನಾವು ಅದರ ಗಡಿಯನ್ನು ದಾಟಿದವರಲ್ಲ. ಹಾಗಿರುವಾಗ ಸಂಸ್ಕಾರಯುತಳಾಗಿ ಬೆಳೆಯಬೇಕಾದಂತಹ ನಿನಗೆ ತಂದೆ ಯಾರೋ ತಾಯಿ ಯಾರೋ ನಮಗೆ ಗೊತ್ತಿಲ್ಲ. ಈ ಕಾಡಾಡಿಯಾಗುವುದಕ್ಕೆ ಹೆಣ್ಣಾದ ನಿನ್ನನ್ನು ಯಾಕೆ ಬಿಟ್ಟುಕೊಳ್ಳುವುದು ಗೊತ್ತಿಲ್ಲ. ಸ್ವರೂಪಿಯಾಗಿದ್ದೀಯ, ಅಂಗಸೌಷ್ಠವವನ್ನು ಬೆಳೆಸಿಕೊಂಡಿದ್ದೀಯ. ಸೌಂದರ್ಯ ಯಾರಲ್ಲಿ ಹೇಗಿರಬೇಕು ಹೇಳುವುದಕ್ಕೆ ಉಪಮೆ ಕೊಡಬೇಕು ಅಂತಂದರೆ ಸಾಗರಕ್ಕೆ ಸಾಗರವೇ ಉಪಮೆಯಾದರೆ, ನಭಕ್ಕೆ ನಭವೇ ಉಪಮೆಯಾದರೆ, ಸೂರ್ಯ ಚಂದ್ರರಿಗೆ ಅವೇ ಉಪಮೆಗಳಾದರೆ, ನಿನ್ನ ಸೌಂದರ್ಯಕ್ಕೆ ನೀನೇ ಉಪಮೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅಂತ ಸೌಂದರ್ಯದ ಕಣಿಯಾಗಿದ್ದೀಯ. ತೇಜಸ್ಸಿನಿಂದ ಕೂಡಿರುವಂತಹ ಸೌಂದರ್ಯ ಯಾರು ಬಲಾತ್ಕಾರ ಮಾಡಬೇಕು ಅಂತ ಅನಿಸುವುದಿಲ್ಲ. ಹಾಗಾಗಿ ಪ್ರಾಮಾಣಿಕವಾಗಿ ನಮ್ಮ ಒಡೆಯನಿಗೆ ವಿವಾಹ ಆಗುವಂತ ಕೇಳಿಕೊಂಡಿದ್ದಾರೆ. ಏನು ನಿನ್ನ ಅಪೇಕ್ಷೆ?
ಅಯ್ಯ,
ಯುದ್ಧವನ್ನು ಮಾಡಿ ಗೆದ್ದವರನ್ನು ಅಲ್ಲ, ತನ್ನದಾಗಿರುವ ಅಹಂಕಾರವನ್ನು ಗರ್ವವನ್ನು ನೀನೇ ಒಪ್ಪಿಕೊಂಡ ಹಾಗಾಗ್ತದೆ. ಆ ಗರ್ವ ಹೆಣ್ಣಿಗೆ ಯೋಗ್ಯವಲ್ಲ. ತರುಣಿಯಾಗಿರುವಂತಹ ತನ್ನ ಗರ್ವವನ್ನು ಮುರಿದವರಿಗೆ ಇಲ್ಲ ಸಮಬಲರಾಗಿ ಮುಂದೆ ಬಂದವರು ನಾನು ವಿವಾಹ ಆಗುತ್ತೇನೆ ಅಂತ ಹೇಳಿದ್ದೇನೆ. ಹಾಗೆ ನೋಡಿದರೆ ಹೆಣ್ಣೋರ್ವಳನ್ನ
ನಾರಿ ಅತ್ಯವು ಭೂಷಣವೇ, ನಾರಿ ಅತ್ಯವು ಭೂಷಣವಾಲು ವೀರರಿಗೆ ಎಂದೆಂದ ಪೇಳಿದೆ. ಮೀರಿ ನುಡಿದರೆ ನೀನು.
ನಾರಿಯೋರ್ವಳ ಮೇಲೆ ಕೈ ಮಾಡುವುದು ಸರಿಯಾದ.
ಕ್ರಮವಲ್ಲ, ನಮ್ಮಂತ ಪ್ರಭುತ್ವವನ್ನು ಹೊಂದಿದವರ ಮಾರ್ಗವಲ್ಲ ಹೇಳುವಂತ ಉದ್ದೇಶದಿಂದ ಸುಗ್ರೀವನಲ್ಲಿ ಹೇಳಿ ಕಳಿಸಿದ್ದೇನೆ. ಶುಂಭ ದಾನವ ಬಯಸಿದ್ದಾನೆ, ವಿವಾಹ ಆಗು. ರಾಜನೋರ್ವನು ಬಯಸಿದಾಗ ಅವನ ವ್ಯಾಪ್ತಿಯಲ್ಲಿ ಬರುವಂತಹ ಯಾರನ್ನೂ ಸಹಿತ ಬಳಸಿಕೊಳ್ಳಬಹುದು. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ನೇರವಾಗಿ ಬಂದು ಬಲಾತ್ಕಾರ ಮಾಡಬಹುದಿತ್ತು. ನಾನು ಅದಕ್ಕೆ ಉಪಕ್ರಮಿಸಲಿಲ್ಲ. ಸುಗ್ರೀವನ ಮೂಲಕವಾಗಿ ಹೇಳಿ ಕಳಿಸಿದ್ದೇನೆ. ಸಂಧಿಯನ್ನು ಮುರಿದಿದ್ದೀಯ, ಯುದ್ಧದ ಅಪೇಕ್ಷೆಯನ್ನು ಮುಂದಿಟ್ಟಿದ್ದೀಯ. ಇದು ನಾರಿಗೆ ಯೋಗ್ಯವಾದದ್ದಲ್ಲ. ಕುಲೋನ್ನತಿ ಮನೋನ್ನತಿಗಳು ಮತ್ತೆ ಇದೆ. ಒಬ್ಬಳು ಕಾಯೋನ್ನತಿ ಆದರೆ ಸಾಲದು. ಕಾಯೋನ್ನತಿಯ ನಂತರ ಬರಬೇಕಾದದ್ದು ವಿದ್ಯೋನ್ನತಿ ಮನೋನ್ನತಿಗಳು. ನಿನಗೆ ವಿದ್ಯೋನ್ನತಿ ಮನೋನ್ನತಿ ಆಗದೇ ಹೋದ ಕಾರಣ 14 ಲೋಕದ ಆಧಿಪತ್ಯವನ್ನು ಹೊಂದಿರುವಂತ ಈ ಶುಂಭನಿಗೂ ಒಂದು ರೀತಿಯ ಪಂಥಾಹ್ವಾನವನ್ನು ಮಾಡ್ತಾ ಇದ್ದಿ ಅಂತ ನಾನು ತಿಳಿದುಕೊಂಡಿದ್ದೇನೆ. ನಾರಿ ಹತ್ಯೆ ನನ್ನಂತವರಿಗೆ ಯೋಗ್ಯ ಅಲ್ಲ ಹೇಳುವಂತ ಉದ್ದೇಶದಿಂದಲೇ ಒಬ್ಬೊಬ್ಬರನ್ನೇ ಕಳಿಸಿದ್ದೇನೆ. ಈಗಲಾದರೂ ಕೇಳ್ತೇನೆ, ಯಾರು ನೀನು? ಸರಿಯಾಗಿ ಹೇಳು, ಎಲ್ಲಿಂದ ಬಂದಿದ್ದೀಯ?
ಮಾತೆ ಜನಗರಿಲ್ಲವೋ ಮಾತೆ ಜನಗರಿಲ್ಲವೋ ಎಲ್ಲವ ಮೂಢ ಪಾತಕರನೆ ಗೆಲ್ಲಲು, ಎಲ್ಲವೋ ಮೂಢ ಪಾತಕರನೆ ಗೆಲ್ಲಲು, ಘಾತ ಕೈಯಲು ಸರ್ವ ಚೇತನಾತ್ಮಕಿಯಾಗಿ, ಘಾತಗೈಯಲು ಸರ್ವ ಚೇತನಾತ್ಮಕಿಯಾಗಿ ಜಾತಳಾಗಿಯೇ
ಶುಂಭ, ನೀನು ಮೊದಲೇ ಬಂದು ಇಷ್ಟೆಲ್ಲ ಮಾತನಾಡ್ತಾ ಇದ್ರೆ ಏನು ಎನ್ನುವ ನನ್ನ ಸಂಕಲ್ಪ ಅಂದೇ ನಿರ್ಣಯವಾಗಿ ಹೋಗ್ತಾ ಇತ್ತು.
ಆ ಆ
ಇಷ್ಟು ಸಮಯವು ವ್ಯಯವಾಗುತ್ತಿರಲಿಲ್ಲ.
ಯಾರು ನೀನು ಹಾಗಾದರೆ?
ಯಾರು ಎಂಬುದನ್ನು ನಿನ್ನವರು ಈ ಮೊದಲೇ ಬಂದವರು ಅದನ್ನೇ ಇದೇ ಪ್ರಶ್ನೆಗಳನ್ನು ನನ್ನಲ್ಲಿ ಇಟ್ಟಿದ್ದಾರೆ. ಅವರಿಗೆಲ್ಲವೂ ಎಲ್ಲರಿಗೂ ಏನು ಹೇಳಿದ್ದೇನೆ ಅದೇ ಉತ್ತರವು ಈಗ ನಾನು ಮತ್ತೆ ಹೇಳಬೇಕಾಗಿದೆ. ಲೋಕ ರೂಢಿಯಲ್ಲಿ ಸಾಮಾನ್ಯವಾದಂತಹ ಕನ್ಯೆ ಹೀಗೆ ನಟ್ಟಿರುಳಿನಲ್ಲಿ ಏಕಾಂಗಿಯಾಗಿ ಬಂದು ಕುಳಿತು ಯುದ್ಧಕ್ಕೆ ಆಹ್ವಾನವನ್ನು ನೀಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಪ್ರಶ್ನಿಸಿದ್ದೀಯ. ಸಾಮಾನ್ಯವಾದಂತಹ ಕನ್ಯೆಯರಿಗಾದರೆ ನಿನ್ನ ಮಾತು ಒಪ್ಪುತ್ತದೆ. ಆದರೆ ನಾನು ಸಾಮಾನ್ಯ ಅಲ್ಲ, ಅದೇ ನನ್ನ ವಿಶೇಷತೆ ಎನ್ನುವುದನ್ನ ಹೌದು, ಸ್ಪಷ್ಟಪಡಿಸಿದ್ದೇನೆ.
ಅಸಾಮಾನ್ಯಳು.
ಇನ್ನು ತಂದೆ ತಾಯಿಯರು ಯಾರು ಎಂಬುದು ನನಗೆ ಗೊತ್ತಿಲ್ಲದ ಕಾಲಕ್ಕಾಗಿ ಈ ಲೋಕವೆಲ್ಲವೂ ನನ್ನದೇ ಎಂದು ನಾನು ಭಾವಿಸಿರುವ ಕಾಲಕ್ಕೆ ನಾನು ಎಲ್ಲಿ ಬೇಕಾದರೂ ಹೋಗುತ್ತೇನೆ, ಎಲ್ಲಿ ಬೇಕಾದರೂ ನೆಲೆಗೊಳ್ಳುತ್ತೇನೆ.
ನನ್ನ ಇಚ್ಛೆ ಬಂದ ಹಾಗೆ ಇಡೀ ಲೋಕವೇ ನನ್ನದು ಎಂದು ಭಾವಿಸುವಾಗ ಲೋಕದಲ್ಲಿ ಏನಾದರೂ ಒಂದು ಅನಾಹುತ ಆಯಿತು ಅಂತಾದ್ರೆ ಅದನ್ನು ಬೇಕಾದರೂ ಮೀರಿ ನಿಲ್ಲುವಂತಹ ಶಕ್ತಿ ನನ್ನಲ್ಲಿದೆ ಎನ್ನುವುದನ್ನು ತೋರಿಸಿಕೊಡುವ ಉದ್ದೇಶವೂ ಇತ್ತು. ಅಷ್ಟೇ ಅಲ್ಲ, ಬಾಲ್ಯದಲ್ಲಿ ಏನನ್ನದಾದಂತಹ ಕನಸು ಒಂದಿತ್ತು.
ಏನದು?
ಯಾವ ಕನ್ಯೆಯೇ ಆಗಲಿ ವಿವಾಹ ಆಗಬೇಕಾದ್ರೆ ಒಂದಷ್ಟು ಗುಣಗಳು, ಸರ್ವಶ್ರೇಷ್ಠ ಗುಣಗಳು, ಎಲ್ಲರಂತಿರದ ಅಸಾಮಾನ್ಯವಾದಂತಹ ಪ್ರತಿಭೆಯುಳ್ಳವನು, ರೂಪವಿರುವವನು, ಶೌರ್ಯ ಇರುವವನು, ಯಾರೋ ಒಂದು ಆಗಬೇಕು ಅನ್ನುವಂತಹ ಕನಸನ್ನು ಎಲ್ಲರೂ ಇಟ್ಟುಕೊಳ್ಳುತ್ತಾರೆ. ಹಾಗೆಯೇ ನಾನು ಸ್ವಭಾವತಃ ನಾನು ಯಾರಿಗೆ ಜನಿಸಿದ್ದೇನೆ ಎನ್ನುವುದು ಗೊತ್ತಿಲ್ಲದಿದ್ದರೂ ಕೂಡ ನನ್ನದಾದಂತಹ ಸಹಜವಾದ ಇಚ್ಛೆಗಳು ನನ್ನಲ್ಲಿ ರಕ್ತಗತವಾಗಿ ಬೆಳೆಯುವ ಕಾಲದಲ್ಲಿ ಒಂದು ಆಕಾಂಕ್ಷೆಯನ್ನು ಇಟ್ಟುಕೊಂಡವಳು.
ಏನದು ಆಕಾಂಕ್ಷೆ?
ನನ್ನನ್ನು ವರಿಸುವ ತರುಣ, ವರಿಸುವ ವೀರ, ಕುರೂಪಿಯೇ ಆಗಿರಲಿ, ಯಾರೇ ಆಗಿರಲಿ, ಮಹಾಶಂಭುವೇ ಆಗಿರಲಿ, ಈಗ ನೀನಾಡಿದಂತೆ ಶುಂಭನೇ ಆಗಿರಲಿ, ಅವ ನನ್ನನ್ನು ಯುದ್ಧದಲ್ಲಿ ಗೆದ್ದ ಮಾತ್ರಗಳು ಮಾತ್ರ ನಾನು ವರಮಾಲೆ ಆಗ್ತೆ. ಏನಾದರೂ ನನ್ನ ಆಕಾಂಕ್ಷೆ ಇರಬಹುದು.
ಸಾಲದು ಸಾಲದು. ನಿಮ್ಮಂತ ತರುಣಿಯರಿಗೆ ಆಲೋಚನಾ ಶಕ್ತಿ ಕಡಿಮೆ ಅಂತ ಹೇಳುವುದು ಸುಮ್ಮನೆ ಅಲ್ಲ. ಹಿರಿಯರು ಒಂದು ಮಾರ್ಗವನ್ನು ಹಾಕಿಕೊಟ್ಟಿದ್ದಾರೆ. ಹಾಗೆಲ್ಲ ಕನ್ಯಾ ವರೆಯತೆ ರೂಪಂ ಮಾತಾ ವಿತ್ತಂ ಪಿತಾ ಸ್ಮೃತಾಹ. ಸುಮ್ಮನೆ ಅಲ್ಲ ಅದು ಹಾಕಿಕೊಟ್ಟಂತಹ ಇದು. ಕನ್ಯೆಯವರುಗಳು ರೂಪವಂತನನ್ನ ಬಯಸಿದರೆ ಅದು ಸರಿಯಾದಂತಹ ಮಾರ್ಗ. ತನಗೆ ಅನುರೂಪವಾಗಿರುವಂಥವನು ತಾನು ವರಿಸಬೇಕು. ತಂದೆ ತಾಯಿಗಳು ಅದೇ ಕಾಲದಲ್ಲಿ ಏನನ್ನು ಮಾತಾ ವಿತ್ತಂ, ಮಾತೆಯನ್ನು ತಾಯಿಯಾದವಳು ಬಯಸೋದೇನು? ಕೇವಲ ರೂಪ ಇದ್ರೆ ಸಾಲದು, ಅಂತವನಿಗೆ ಸರಿಯಾದ ಸಂಪತ್ತಿರಬೇಕು, ತನ್ನ ಮಗಳನ್ನು ಹೊರೆಯುವ ಶಕ್ತಿ ಇರಬೇಕು, ಆ ಎಲ್ಲ ಪಾಲನೆಗೆ ಬೇಕಾದ ಧನಕನಕಾದಿಗಳು ಇರಬೇಕು. ಎಷ್ಟು ಒಳ್ಳೆ ಮಾರ್ಗ ಹಾಕಿದ್ದಾರೆ ಹಿರಿಯರು. ಪಿತಾಶ್ರಿತಂ, ಪಿತ ತಂದೆ ತಾಯಿ, ಅದೇ ತಂದೆಯಾದಂಥವನು ಕುಲ ಪರಂಪರೆಯನ್ನು ನೋಡ್ತಾನೆ. ಅನುಚಾರವಾಗಿ ಅವರು ಬಂದಿದ್ದು ಹೇಗೆ ಅಂದ್ರೆ ಗೋತ್ರವೋ ಪ್ರವರವೋ ಮುಂತಾದವುಗಳೆಲ್ಲ. ಇದೆಲ್ಲ ಸುಮ್ಮನೆ ಅಲ್ವೇ, ವಿಧಿಗಾಗಿ ಇರುವಂತಹದ್ದು. ನೀವೆಲ್ಲ ಆಲೋಚನೆಯನ್ನೇ ಮಾಡುವುದಿಲ್ಲ, ಯಾವುದೋ ಒಂದು ತಲೆಯಲ್ಲಿ ಇಟ್ಕೊಂಡು ಬಿಡ್ತೀರಿ. ತನ್ನನ್ನು ಗೆಲ್ಲುವವ ಏನು ಮಹಾನೇ ನೀನು, ಏನು ಧನುರ್ವೇದದ ವಿದ್ಯೆಗಳಲ್ಲಿ ನಾವೆಲ್ಲ ಪಾರಂಗತರಾದಂಥವರು. ಮುಕ್ತ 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 ಮಂತ್ರಮುಕ್ತ ವಿಮುಕ್ತ ಮುಂತಾದಂತಹ ಧನುರ್ವೇದಗಳಲ್ಲಿ ಪಾರಂಗತರಾದಂಥವರು, ಅಣಿಮ ಮಹಿಮ ಗರಿಮಾದ ಅಷ್ಟವ ಸಿದ್ಧಿಗಳನ್ನ ಪಡೆದಂಥವರು, ವಿಶಿಷ್ಟವಾಗಿ ಬ್ರಹ್ಮನಿಂದಲೇ ವರವನ್ನು ಪಡೆದಂಥವರು. ಅಂತಹ ವರಬಲಾನ್ವಿತರಾದಂಥವರಿಗೆ, ದೇವತೆಗಳನ್ನು ಪತ್ತು ಪಡೆದಂಥವರಿಗೆ ಪಂಥಾವಾನ ಕೊಡುವಂತಹದ್ದು ಹೆಚ್ಚಾಗಿ ಕಾಣುವುದಿಲ್ವೋ ತರುಣಿ? ಅದೆಲ್ಲ ಬಿಡು, ನಿನ್ನ ಮೂಲವನ್ನು ನಾನು ಪ್ರಶ್ನಿಸುವುದಕ್ಕೆ ಹೋಗುವುದಿಲ್ಲ. ವರಿಸು ನನ್ನನ್ನು ಹೇಳ್ತಾ ಇದ್ದೇನೆ. ಮೂಲವೇ ನೀನು ಹೌದು ಅಂತ ಆದರೆ ಅಲ್ಲಿಯೂ ಪ್ರಶ್ನೆ ಮೂಡ್ತದೆ. ಏನದು? ಈ ಪ್ರಪಂಚದ ಸೃಷ್ಟಿಯ ಮೂಲಕ್ಕೆ ಮೂರು ಗುಣಗಳು ಪ್ರಧಾನವಾದದ್ದು ಅಂತ ನಾವು ಬಲ್ಲೆವು. ಒಂದು ಸತ್ವ, ಮತ್ತೊಂದು ರಜ, ಮತ್ತೆ ಇನ್ನೊಂದು ತಮ. ಈ ಮೂರು ಗುಣಗಳಿಲ್ಲದೆ ಹೋದರೆ ಸೃಷ್ಟಿ ಇಲ್ಲವಂತೆ. ಹಾಗಾದರೆ ನಮ್ಮಲ್ಲಿ ಕೆಲವು ಗುಣಗಳನ್ನ ಎಲ್ಲರಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವು ಗುಣಗಳನ್ನ ನಿಕ್ಷೇಪಿಸ್ತೇವೆ. ಅವರಿಗೆ ಅಧಿಪತ್ಯವನ್ನು ಸಹಿತ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಕೊಟ್ಟರಂತೆ. ಒಬ್ಬ ಸತ್ವಗುಣದ ಅಧಿಷ್ಠ ವ್ಯಕ್ತಿಯಾದ ಅವ ವಿಷ್ಣು, ಅವ ಪಾಲನೆಯನ್ನು ಮಾಡುವಂತಹದ್ದು ಕರ್ತವ್ಯ. ರಜೋಗುಣವನ್ನೇ ಪ್ರಧಾನವಾಗಿ ಅದಕ್ಕೆ ಅಧಿಷ್ಠಾದಿ ದೇವತೆಯಾಗಿರುವಂತಹ ಬ್ರಹ್ಮ, ಅವನು ಹುಟ್ಟಿಸುವುದು ಅವನ ಗುಣಧರ್ಮವನ್ನು ಮಾಡಿದನಂತೆ. ಹಾಗೆಯೇ ತಮೋಗುಣ ಪ್ರಧಾನವಾಗಿ ಅಧಿಷ್ಠ ದೇವತೆ ಈಶ್ವರ. ಹಾಗಾದರೆ ಈ ಮೂರೂ ಗುಣದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳನ್ನು ನಾವು ಆಕ್ಷೇಪಿಸಲಿಕ್ಕಾಗುವುದಿಲ್ಲ. ಈ ಮೂರು ಗುಣವನ್ನು ಯಾರು ಹುಟ್ಟಿಸಿದರೋ ಅವರನ್ನು ಪ್ರಶ್ನಿಸಬೇಕಾಗ್ತದೆ. ಬ್ರಹ್ಮನೋ ವಿಷ್ಣುವೋ ಮಹೇಶ್ವರೋ, ಅಥವಾ ಅವರ ಸೃಷ್ಟಿಗೆ ಕಾರಣೀಭೂತರು ಯಾರಾಗಿದ್ದಾರೋ ಅವರ ಮುಂದೆ ಬಂದು ನಾನು ಪ್ರಶ್ನಿಸ್ತಿದ್ದೆ ಇದನ್ನು. ಯಾಕಾಗಿ ಸತ್ವ ರಮ ರಜ ತಮಗಳನ್ನು ನೀನು ಹುಟ್ಟಾಕಿದೆ? ಹಾಗಾದ್ರೆ ತಮೋ ಗುಣವನ್ನು ಈ ರಾಕ್ಷಸರಿಗೆ ಯಾಕೆ ಕೊಟ್ಟೆ? ಒಂದು ವೇಳೆ ಅವಳು ತಾಯಿ ಅಂತ ಇಟ್ಟುಕೊಳ್ಳೋಣ. ತಾಯಿಯಾದಂಥವಳು ಸತ್ವಗುಣೋಪೇತರಾಗಿರುವಂತಹ ದೇವತೆಗಳನ್ನೇ ರಕ್ಷಿಸಿ ಸದಾಕಾಲ ಈ ರಾಕ್ಷಸರನ್ನ, ದಾನವರನ್ನ, ಅಸುರರನ್ನ ಕೊಂದು ತೆಗೆಯುವುದು ಯಾಕೆ? ಪ್ರಶ್ನೆ ಬರುವುದಿಲ್ಲವೇ? ಯಾವ ಕಾಲಕ್ಕೆ? ಈ ಉದಾಹರಣೆಗೆ ತಮೋಗುಣ ಪ್ರಧಾನವಾಗಿರುವಂತಹ ನಮ್ಮ ಹಿಂದಿನ ಪೂರ್ವಜನಾಗಿರುವಂತಹ ಮಹೇಶ ದೇವತೆಗಳನ್ನು ಗೆದ್ದ. ಹೌದು, ನಮ್ಮ ಮಾರ್ಗ ಅದು ನಿಷೇಧ ಮಾರ್ಗ, ವಿಧಿ ಮಾರ್ಗ ಅಲ್ಲ. ಆ ಮಾರ್ಗದಲ್ಲಿ ಗೆದ್ದರೆ ಅಪರಾಧ ಅಂತ ಎಲ್ಲಿಯೂ ಹೇಳಿ ಬಲ ಪ್ರಧಾನವಾಗಿ ನಾವು ಅದನ್ನು ಗೆದ್ದಿದ್ದೇವೆ. ಗೆದ್ದಂತ ಅವನಿಗೆ ಹೆಚ್ಚು ದಿನ ಆಳ್ಲಿಕ್ಕೆ ನೀವು ಕೊಡ್ಲಿಲ್ಲ. ಈ ಸತ್ವಗುಣಗಳು ಯಾಕೆ ಕೊಡ್ಲಿಲ್ಲ? ಅವ ಲೋಕಕಂಟಕಾలను ಎಲ್ಲೂ ಹೇಳಿಸ್ಕೊಳ್ಳಿಲ್ಲ. ದೇವತೆಗಳನ್ನ ಬಗ್ಗು ಬಡಿದರೆ ಇಲ್ಲ, ದೇವತೆಗಳನ್ನೆಲ್ಲ ಗೆದ್ದವರೆಲ್ಲ ಹಾಗಾದರೆ ಕೆಟ್ಟವರು. ನಾನು ಅದೇ ಮಾರ್ಗದಲ್ಲಿ ದೇವತೆಗಳನ್ನ ಗೆದ್ದಿದ್ದೇನೆ. ಗೆದ್ದ ಮಾತ್ರಕ್ಕೆ ಹವಿಸ್ಸನ್ನ ಪಡೆಯುವುದಕ್ಕೆ ನಾನು ಅರ್ಹತೆಯನ್ನು ಪಡೆದಿದ್ದೇನೆ. ಹೌದಾ? ಯಾವವರು ದೇವತೆಗಳಿಗೆ ಹವಿಸ್ಸನ್ನು ಕೊಡ್ತಾರೆಯೋ ಆ ಹವಿಸ್ಸುಗಳನ್ನು ನಾನು ಸ್ವೀಕರಿಸುವುದಕ್ಕೆ ಅರ್ಹತೆಯನ್ನು ಪಡೆದು ಯಾರು ನಮಗೆ ಹವಿಸ್ಸನ್ನ ದಾನ ಯಜ್ಞ ಇವುಗಳ ಮೂಲಕ ಕೊಟ್ಟಿದ್ದಾರೆ ಅವರನ್ನ ಸಂಪ್ರೀತಿಯಿಂದ ನಾನು ಕಾದುಕೊಂಡಿದ್ದೇನೆ. ಲೋಕಕಂಟಕನಾಗಿ ಎಲ್ಲಿಯೂ ಸಹಿತ ಒಂದು ಹೆಣ್ಣಿನ ಮೇಲೆ ನಾನು ಬಲಾತ್ಕಾರವನ್ನು ಮಾಡಲಿಲ್ಲ. ಹಾಗಾಗಿ ಯಾವ ಕೆಟ್ಟದ್ದನ್ನು ಮಾಡದೆ ಹೋದಂತ ನನ್ನ ಮೇಲೆ ಈ ರೀತಿಯಾದಂತಹ ಬಲಪ್ರಯೋಗವನ್ನು ನೀನು ಮಾಡಲಿಕ್ಕೆ ಬಂದಿದ್ದೀಯ ಅಂತಾದರೆ ವರಿಸು, ಇಲ್ಲವಾದರೆ ಲೋಕಕ್ಕೆ ಯಾವುದು ಹಿತ ಅದನ್ನು ನೋಡಲೇಬೇಕು. ಒಂದೇ ನೀನು ನಂಬಿರುವಂತಹ ವಿಧಿ, ಇಲ್ಲ ನನ್ನ ಮಾರ್ಗವಾಗಿರುವಂತಹ ನಿಷೇಧ ಮಾರ್ಗ. ಆ ನಿಷೇಧ ಮಾರ್ಗದ ಮೂಲಕವಾಗಿ ನಾವು ಜಯಿಸ್ತೇವೆ, ನಾವು ಪಾಲನೆ ಮಾಡ್ತೇವೆ ಅಂತ ಹೊರಟಿದ್ದೇವೆ. ಏನು ಹೇಳು, ನಿಷೇಧ ಮಾರ್ಗವ ವಿಧಿ ಮಾರ್ಗವ?
ಶುಂಭ, ನೀನು ಪ್ರಶ್ನೆಯನ್ನು ಮಾಡಿದ್ದೆ, ರಾಕ್ಷಸರು ಹಾಗಾದರೆ ದೇವಲೋಕವನ್ನೇ ಆಳುವ ಕಾಲಕ್ಕೆ ಯಾಕೆ ಆಳಬಾರದು? ಯಾಕೆ ಸತ್ವವೂ ಇದೆ, ರಜವೂ ಇದೆ, ತಾಮಸವೂ ಇದೆ ಹಾಗಂತ ಪ್ರಶ್ನೆ ಮಾಡಿದ್ದೆ. ದೇಹ ಬಲದಿಂದ ನೀನು ಎಷ್ಟೇ ಸಾಧನೆಯನ್ನು ಮಾಡಿದ್ದರೂ ದೇವತೆಗಳನ್ನೆಲ್ಲ ಸೋಲಿಸಿ ಆ ಪಟ್ಟಕ್ಕೆ, ಇಂದ್ರ ಪಟ್ಟಕ್ಕೇರಿ ನೀನು ಲೋಕವನ್ನೇ ಆಳ್ತಿ ಅಂತ ಮುಂದುವರೆದು ಅನೇಕ ಕಾಲದವರೆಗೆ ಆಳುತ್ತಾ ಬಂದಿದ್ದರು. ಆ ನಿನ್ನ ವರಮುಖೇನವಾಗಿ ನೀನು ನಿನ್ನ ಯೌವನ, ಅಧಿಕಾರ, ಸಂಪತ್ತುಗಳನ್ನು ಬಳಸಿಕೊಂಡು ಉತ್ತುಂಗಕ್ಕೇರಿದ್ದರೂ ಕೂಡ ವಿನಿಯೋಗದಲ್ಲಿ ಹೇಗೆ ಮಾಡಿದ್ದೀಯ ಅನ್ನುವುದು ಮುಖ್ಯವಾಗುತ್ತದೆ. ರಾಕ್ಷಸರು ಬದುಕಲೇಬಾರದು, ದೇವಲೋಕಕ್ಕೆ ಹೋಗಲೇಬಾರದು, ಯುದ್ಧ ಮಾಡಬಾರದು, ಇಂದ್ರ ಪದವಿಯನ್ನು ಗಳಿಸಬಾರದು, ಆಳಬಾರದು ಅಂತ ಇಲ್ಲ. ಅವರಿಗೆ ಯೋಗ್ಯತೆ ಇದೆ ಅಂತಾದ್ರೆ ಅವರು ಗೆಲ್ಲಬಹುದು. ಆದರೆ ಅದು ಕೇವಲ ಕ್ಷಣಿಕ. ಸಜ್ಜನರಿಗೆ, ಸುಮನಸರಿಗೆ, ಅನಿಮಿಷರಿಗೆ ಶಾಶ್ವತವಾದಂತಹ ಸ್ವರ್ಗ ಸುಖ ಲಭ್ಯವಾಗಬೇಕು. ಆಗಲೇ ಪ್ರಕೃತಿ ಎನ್ನುವುದು ಸುಸೂತ್ರವಾಗಿ ಸಾಗುತ್ತದೆ. ಸೃಷ್ಟಿ ಸ್ಥಿತಿ ಲಯಗಳಲ್ಲಿ ಯಾವುದೇ ವ್ಯತ್ಯಯವಿಲ್ಲದ ಹಾಗೆ, ಲೋಕಕ್ಕೆ ಕಂಟಕವಿಲ್ಲದ ಹಾಗೆ ಅಧಿಕಾರ ನಡೆಸಬಲ್ಲವರು ಏನಿದ್ದರೂ ಸಜ್ಜನರು ನಿಮ್ಮಂತರ ಅವರ ಕೈಯಲ್ಲಿ ಕೊಟ್ರೆ ಮಂಗನಿಗೆ ಮಾಣಿಕ್ಯ ಕೊಟ್ಟ ಹಾಗಾಗುತ್ತದೆ. ಆಳುವವನು ಬಾಳುವುದಲ್ಲದೆ ತಾನು ಬಾಳುವುದು.
14 ಯುಗಗಳನ್ನ ಆಳಿರುವಂತ ಈ ಶುಂಭರಿಗೆ ಈ ಮಾತು, ಒಂದು ಮಾತು ನೆನಪಿರಲಿ, ಯಾವುದು ಈ ಲೋಕಕ್ಕೆ ಸತ್ಯವಾದದ್ದು ಅದು ಸದಾಕಾಲ ಜಯಿಸಿಯೇ ಜಯಿಸ್ತದೆ.
ಹೌದು.
ಖದ್ಯೋತೆ ದ್ಯೋತತೆ ತಾವಾತ್ ಯಾವನ್ಮಾದೋತಿ ಚಂದ್ರಮ ಉದಯಾತೀತೋ ಸಹಸ್ರಾಂಶೋ ನಾ ಖದ್ಯೋತೇನ ಚಂದ್ರಮ. ಸೂರ್ಯ ಕಿರಣ ಉದಯ ಆದ ಮೇಲೆ ಯಾವ ಖದ್ಯೋತವೂ ಇಲ್ಲ, ಚಂದ್ರನೂ ಇಲ್ಲ. ಹಾಗಾದರೆ ನನ್ನ ಶಕ್ತಿಯ ಸರಿಯಾದದ್ದಲ್ಲ, ಅದು ಸ್ಥಾಯಿಯಾದದ್ದಲ್ಲ, ಪ್ರಪಂಚಕ್ಕೆ ಬೇರೆಯದೇ ಆದದ್ದು ಒಂದು ಇದೆ. ಆದರೆ ನೋಡೋಣ, ನಿನ್ನಲ್ಲಿ ಲೀನವಾಗಲಿಕ್ಕೆ ಇದೋ ಶುಂಭ ಸಿದ್ಧನಿದ್ದಾನೆ, ಸಿದ್ಧನಿದ್ದಾನೆ, ಎದುರಾಗೆ ಎದುರಾಗೆ.
ಎಲ್ಲಿಯವರೆಗೆ ಎನ್ನುವುದು ಮುಖ್ಯ ಆಗುತ್ತದೆ. ನಿನ್ನದು ಈಗ ಆಡಳಿತ ಅಧಿಕವಾಗಿದೆ. ಈಗಾಗಲೇ ಸಾಕಷ್ಟು ಲೋಕಕ್ಕೆ ಉಪದ್ರವವಾಗಿದೆ. ನೀವು ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಕೇವಲ ದಬ್ಬಾಳಿಕೆ ಎನ್ನುವ ಹಾಗೆ ವರ್ತಿಸ್ತಿದ್ದೀರಾ.
ಹಾಗಾದ್ರೆ ಬಾರೆ, ಬಾರೆ ನೋಡೋಣ.
ಈಗ ಅದೆಲ್ಲ ಮಾತುಗಳು ಹಾಗಿರಲಿ, ಉಪದೇಶ ನಿನ್ನದ್ದು ಹಾಗಿರಲಿ, ಯಾವುದು ಸತ್ಯ ಅನ್ನುವುದು ತೋರಿಸಿಕೊಡ್ತೇನೆ. ನಿನಗೆ ನನ್ನಲ್ಲಿ ವಿವಾಹ ಆಗುವಂತಹ ಆಕಾಂಕ್ಷೆ ಇದೆ ಅಲ್ಲವೋ?
ಹೌದು.
ವರಿಸಬೇಕು ಅನ್ನುವುದು ನಿನ್ನ ಇಂಗಿತ ಅಲ್ಲವೋ? ಮತ್ತೆ ನೀನು ವರಿಸಲಿಕ್ಕೆ ಬರಬೇಕು. ವರಿಸುವ ಮನವಿದ್ದರೆ ಮುಂದಾಗಿದ್ದೀಯ ಅಂತಾದ್ರೆ ಯುದ್ಧವನ್ನು ಮಾಡಿ ನಿನ್ನದಾದಂತಹ ಪರಾಕ್ರಮವನ್ನು ಮೆರೆಯಬೇಕು.
ಬಂದಿದ್ದೇನೆ.
ಹಾಗಾಗಿ ತಡ ಮಾಡುವುದಲ್ಲ, ನಿನ್ನ ಮಾತುಗಳು ಹಾಗೆ.
ನೋಡೋಣ ನೋಡೋಣ, ಬಾರೆ.
ತ್ರಿಭುವನ ಜನನಿ ಜಗನ್ಮೋಹಿನಿ ಅಭಯಪ್ರದಾಯಿನಿ ಭವ.
ಚರಿತೆ ಕರುಣಾಗರಿ ದೇವಿ ಕರುಣಾಕರಿ ಶಂಕರಿ ತ್ರಿಭುವನ ಜನನಿ ಜಗನ್ಮೋಹಿನಿ.
ಶುಂಭ ನಿಶುಂಭರನ್ನು ವಧಿಸಿ ಶಾಂಭವಿಯಾಗಿದ್ದೇನೆ. ಓ ಸುಮನಸಿಗರೇ, ಮಕ್ಕಳೇ, ದೇವತೆಗಳೇ, ಎದ್ದೇಳಿ ಎದ್ದೇಳಿ. ಇದುವರೆಗೆ ದೈತ್ಯನ ದಬ್ಬಾಳಿಕೆಯಲ್ಲಿ ನೊಂದಂತಹ ಶೋಷಿತರಾಗಿ, ಪ್ರಾಣಿ ಪಕ್ಷಿಗಳಾಗಿ ನಿಮ್ಮ ಬಲವನ್ನೆಲ್ಲ ಕಳೆದುಕೊಂಡು ಅಬಲರಾಗಿ ಹೇಗೆ ತುಹಿನಗಿರಿಯಲ್ಲಿ ಗುಹೆ ಗುಹರಗಳಲ್ಲಿ ವಾಸವಾಗಿದ್ದೀರೋ, ಎಲ್ಲರೂ ಇತ್ತ ಬನ್ನಿ. ಎಲ್ಲ ದೇವತೆ ಬ್ರಹ್ಮ ವಿಷ್ಣು ಮಹೇಶ್ವರಾದಿಗಳು ಮೇಲಿಂದ ನೋಡ್ತಾ ಇದ್ದಾರೆ, ಹರ್ಷೋದ್ಗಾರವನ್ನು ಗೈತಾ ಇದ್ದಾರೆ. ದೇವತೆಗಳು, ಸಮಸ್ತ ದೇವಗಣಗಳು ಜಯ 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 ದೇವಿ ಎಂಬುವಂತಹ ಗಾನವನ್ನು ಹಾಡ್ತಾ ಇದ್ದಾರೆ.
ಹೌದು.
ಈಗ ಲೋಕದಲ್ಲಿ ಸುಮನಸಿಗರು ಅನಿಮಿಷರೇ ಆಳತಕ್ಕವರು ಎನ್ನುವ ನೀತಿ ಪಾಠವೂ ಆಗಿದೆ, ಪ್ರಕಟವಾಗಿದೆ. ಅದೃಶ್ಯಳಾಗಿ ಸದಾ ಅನಿರ್ವಚನೀಯವಾಗಿರಬೇಕಾದಂತಹ ಈ ಆದಿಶಕ್ತಿಯು ಮೂರ್ತ ರೂಪಗಳಾಗಿ ಬಂದು ನನ್ನ ಲೀಲೆಯನ್ನ ತೋರಿದ್ದೇನೆ. ದುರುಳರ ಸಂಹಾರಕ್ಕಾಗಿ ಈ ರೀತಿಯ ನಾನಾ ವಿಧವಾದಂತಹ ಅವತಾರವನ್ನು ಎತ್ತಿ ಈ ಸಂಗ್ರಾಮದಲ್ಲಿ ಸಕಲ ರಾಕ್ಷಸರನ್ನು ನಾನು ಧರಾಶಾಯಿಯಾಗಿಸಿದ್ದೇನೆ. ಈ ಲೋಕದಲ್ಲಿ ಅಸುರ ಶಕ್ತಿ ಎನ್ನುವುದು ಶಾಶ್ವತವಾಗಿ ನಿರ್ನಾಮವಾಗಬೇಕು ಎನ್ನುವಂತಹ ಸಂಕಲ್ಪವನ್ನು ಈಡೇರಿಸಿ ನಿಂತಿದ್ದೇನೆ. ಅಷ್ಟೇ ಅಲ್ಲ, ಹಾಗಂತ ದೇವತೆಗಳೇ, ಇನ್ನು ಮುಂದೆ ಲೋಕಕ್ಕೆ ಕಂಟಕವೇ ಇಲ್ಲ ಅಂತ ಅರ್ಥ ಅಲ್ಲ. ಹಾಗೆ ಭಾವಿಸುವುದು ಸರಿಯಲ್ಲ. ಆದರೆ ಇಂತಹ ಬಲವಾದಂತಹ ದೈತ್ಯರ ದುರ್ನಡತೆಗೆ ಒಂದು ನಿಗ್ರಹ ಬಂದಿದೆ ಅನ್ನುವುದಂತೂ ಸತ್ಯ. ಇನ್ನು ಯುಗ ಯುಗಾಂತರಗಳವರೆಗೆ ಸತ್ಯಯುಗವೇ ನೆಲೆಯಾಗಿ ಲೋಕದಲ್ಲಿ ಶಾಂತಿ ನೆಲೆಸಲಿ. ಆದರೆ ಹೀಗೆ ನೇರವಾಗಿ ನಾನು ದೃಶ್ಯ ರೂಪದಲ್ಲಿ ಕಾಣಿಸಿಕೊಂಡು ಧರೆಗಿಳುವಂತಹ ಸಂದರ್ಭ ಇನ್ನು ಬರಲಾರದು ಎಂಬುದನ್ನು ನಿಮಗೆ ಮತ್ತೊಮ್ಮೆ ಸ್ಪಷ್ಟಪಡಿಸಿ, ಹಾಗಂತ ಮುಂದೆ ಎದುರಾಗಬಹುದಾದಂತಹ ಕಂಟಕಕ್ಕೆಲ್ಲ ಯಾರು ವಿಷ್ಣು ಶಕ್ತಿಯೇ ಇನ್ನು ಲೋಕದಲ್ಲಿ ನಡೆದಾಡುವಂತಾಗಲಿ. ತ್ರೇತೆಯು ಕಳೆದು ದ್ವಾಪರ ಒಂದು ಯುಗದಲ್ಲಿ ಕೃಷ್ಣಾವತಾರದಲ್ಲಿ ಅವನ ಸಹಭವೆ ದ್ರೌಪದಿಯಾಗಿ ನಾನು ಮತ್ತೆ ಕಾಣಿಸಿಕೊಳ್ಳುತ್ತೇನೆ. ಅಷ್ಟೇ ಅಲ್ಲ, ಕಲಿಯುಗದಲ್ಲಿ ಭಕ್ತಿಯೇ ಶ್ರೇಷ್ಠ ಅನ್ನುವುದನ್ನು ಸ್ಪಷ್ಟಪಡಿಸ್ತೇನೆ. ದುರ್ಗಾ ಸಪ್ತಶತಿಯ ಪಠಣದಿಂದ ಈ ಎಲ್ಲ ರಾಕ್ಷಸರ ದಹನವನ್ನು ಮಾಡಿದ, ವಧೆಯನ್ನು ಮಾಡಿದಂತಹ ಕಾಳಿ, ಚಂಡಿಕೆ, ಶಾಂಭವಿ, ಸಪ್ತ ಮಾತೃಕೆಯರು. ಅಷ್ಟೇ ಅಲ್ಲ, ಸಹಸ್ರ ನಾಮಗಳಿಂದ ಶ್ರುತಿ, ಸ್ಮೃತಿ, ಧೃತಿ, ಕಾಲಿ, ಮಹಾಕಾಲಿ, ಶೈಲಪುತ್ರಿ, ಸ್ಕಂದಮಾತ, ಕೂಷ್ಮಾಂಡ, ಲಲಿತಾ, ಉಷಾ, ಪ್ರಜ್ಞಾ, ಪ್ರಭಾ, ಆನಂದ, ರುಧಿರ, ಕಾಲರಾತ್ರಿ, ಮಹಾರಾತ್ರಿ, ಭದ್ರಕಾಲಿ, ನಾನಾ ವಿಧಗಳಿಂದ 700 ಶ್ಲೋಕಗಳಿಂದ ನನ್ನನ್ನು ನಿತ್ಯ ಪ್ರಾರ್ಥನೆಗೈತಾರೋ, ಪಾರಾಯಣಗೈತಾರೋ ಅಂತವರಿಗೆ ಅವರ ಸಕಲ ಇಷ್ಟಾರ್ಥಗಳು ನೆರವೇರಲಿ ಎಂಬುದಾಗಿ ನೆಲೆಸಿ ಹಾರೈಸುತ್ತಾ, ಸನ್ಮನ್ಮಂಗಳವಾಗಲಿ ಎನ್ನುತ್ತಾ ದೇವತೆಗಳ ಪೂಜೆಯನ್ನು ನಾನು ಸ್ವೀಕರಿಸಿ ಅಂತರ್ಧಾನವಾಗುವಂತಹ ಗಳಿಗೆ ಈಗ ಒದಗಿ ಬಂದಿದೆ. ಸರ್ವ ಲೋಕದಲ್ಲಿ ಮಣಿದ್ವೀಪದಲ್ಲಿ ನಾನು ವಿರಾಜನವಾಗಿ ನೆಲೆಗೊಳ್ಳುತ್ತೇನಂತೆ. ಸನ್ಮಂಗಳವಾಗಲಿ, ಸನ್ಮಂಗಳವಾಗಲಿ, ಸನ್ಮಂಗಳವಾಗಲಿ.
ಪಾಲಯ ಜನನಿ ಮಹಿಷಾಸುರಮರ್ದಿನಿ, ಪಾಲಯ ಜನನಿ ಮಹಿಷಾಸುರಮರ್ದಿನಿ, ಪಾಲಯ ಜನನಿ. ಮೊದಲಲೋಚನೆಗೆ ಕಾಮಾರಿ ನಾಯಕಿಗೆ ವಿಮಲ ಶೋಭನಗಾತ್ರ ಸರ್ವಾಣಿಗೆ ಶರಧರ್ಮ ಪಾಲಕ ಶಂಕರನ ಪಿತೆಗೆ ಹರಿಯಾಗಮವಿನತ ಮೂಕಾಂಬಿಕೆ. ಆದಿದೇವತಗಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ರಮಣ ನಾರಾಯಣ ದೇವ ನಾರದ ಸಂಪದ ರಮಣ.